ಪ್ರಜಾಕೀಯ ನಿಮ್ಮ ಪಟ್ ನಿಮ್ಮ ಪ್ರಕಾರ success sir, what you feel?
Prajakeeya failure ಅನ್ನೋದೇ ಇಲ್ಲ ಅದು.
Hmm
See, that is the big, ಅದೇ ಮತ್ತೆ ಹೇಳದ್ನಲ್ಲ, ಝೀರೋ. ಅಗೇನ್ I ನಾನು ಎಲ್ಲಿಂದ ಸ್ಟಾರ್ಟ್ ಮಾಡೋದು, ನಾವು ವಾಪಸ್ ಅಲ್ಲೇ ಹೋಗಿ ನಿಂತೆ. ಅಗೇನ್ ನನಗನ್ಸಿದ್ದು ಎಲ್ಲರ ಕರ್ತವ್ಯ ಇದು ಅಂತ. ಮತ್ತೆ ಅದೇ ನಾಯಕತ್ವದ ಇದು, ಒಬ್ಬ ಯಾರೋ ಬಂದೇನೋ ಬದಲಾವಣೆ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದೇ ಒಂದು ಹೀನಾಯ ಮನಸ್ಥಿತಿ ಅನ್ನಿಸ್ತು. ಎಸ್ಪೆಷಲಿ ಯಂಗ್ಸ್ಟರ್ಸ್ ಹೇಳೋದಿದೆಯಲ್ಲ, ನನಗದು ನೋಡಿದಾಗೆಲ್ಲ ಅನ್ಸುತ್ತೆ, ಯಾರೋ ಬಂದು ಏನೋ ಬದಲಾವಣೆ ಮಾಡಬೇಕು, ಯಾರೋ ಬಂದು ಏನೋ ಮಾಡ್ಬೇಕು ಅನ್ನೋದೇ ಎಂಥ ಮನಸ್ಥಿತಿ ಅದು. ಆ್ಯಕ್ಚುಲಿ ನಾವು ಹಂಗೆ ಫೀಡ್ ಮಾಡಿದ್ ಮಾಡಿಬಿಟ್ಟಿದ್ದೀವಿ. ನೀನೇನೋ ಮಾಡ್ಬೋದು ಅನ್ನೋದಕ್ಕಿಂತ, ಫಾರ್ ಎಕ್ಸಾಂಪಲ್ ನಮ್ಮ ಎಜುಕೇಷನ್ ಹಂಗಿದೆ. ನಾವು ಹಿಸ್ಟ್ರಿ ಓದಿದಾಗ ಎಲ್ಲ ದೊಡ್ಡ ದೊಡ್ಡವ್ರು, ಅವ್ರು ಹಂಗೆ ಮಾಡ್ರು, ಇವ್ರು ಹಿಂಗೆ ಮಾಡ್ರು ಅನ್ನೋದೇ ನಮ್ಮ ತಲೆಯಲ್ಲಿ ಕೂರಿಸಿ,
correct correct education system ಹೆಂಗಿತ್ತು
ನೀನೇನು ಅಂತ ಯಾರು, ಅದೇ ಎ ಫಾರ್ ಆ್ಯಪಲ್ ಅಂದಂಗೆ, ನಾನು ಹೇಳ್ಕೊಡ್ತೀನಿ ನೀನು ಹೇಳು ಅಷ್ಟೇ ಅಂದಂಗೆ.
ಹೇಳಲೇ ಇಲ್ಲ. ಅದು ನಮ್ಮ ತಾತ ಓದಿದ್ದು ಎ ಫಾರ್ ಆ್ಯಪಲ್ಲೇ, ಅಪ್ಪ ಓದಿದ್ದು ಎ ಫಾರ್ ಆ್ಯಪಲ್ಲೇ.
ಹಾಂ, ನೀನೇನೋ ಥಿಂಕ್ ಮಾಡು ಅಂತ ಹೇಳ್ಕೊಟ್ಟಿದ್ರೆ ನೂರು ಥಿಂಕ್ ಮಾಡೋನೇನೋ, ಎಷ್ಟೊಂದು ವಿಚಾರಗಳು ಬರೋದೇನೋ. ಯಾಕಂದರೆ everybody is unique in this world ಅಲ್ವಾ?
ಹೌದು
ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಯುನೀಕ್ ಕ್ವಾಲಿಟೀಸ್ ಇರುತ್ತೆ. ಸೊ ಅದನ್ನು ಟ್ಯಾಪ್ ಮಾಡಿಲ್ಲ. ಸೊ ನನ್ನ ಜೀವನದಲ್ಲಿ ಈ ಪ್ರೋಸೆಸ್ಸಲ್ಲಿ ಹೋದಾಗ ನಾನು ವಾಪಸ್ ನನ್ನಾನೇ ನೋಡ್ಕೊಳ್ಳೋ ಅಂಥದ್ದು ಆಯ್ತು actually, because I am very big thing.
ಹೌದು ಸರ್.
ತುಂಬ ಬಿಗ್ ವಿಷಯ ಇಟ್ಟಾಗ ಇಡೀ ಪ್ರಪಂಚನೇ ಹಿಂಗಿರ್ಬೇಕು, ಒಂದು ಬ್ಯೂಟಿಫುಲ್ ಪ್ರಪಂಚ ಆಗ್ಬೇಕು ಅಂತ ಏನೋ ಒಂದು ಅನ್ಕೊಂಡ್ರೆ ಅನ್ಕೊಳ್ಳಿ, ಅದು ಮೂರ್ಖತನ ಅನ್ಸ್ಬೋದು ನಿಮಗೆ. ಬಟ್ ಆ ಏಜ್ ನನಗೆ ಅನ್ನಿಸ್ತು, ಯಾಕೆ ಅನ್ನಿಸ್ತು ಅಂದ್ರೆ ಗೊತ್ತಿಲ್ಲ.
ಹ್ಮ್
ಸೊ ಹೋದಾಗ ಹೆಂಗೆ ಸಂತೋಷ ಹೆಂಗೆ ಕೊಡೋದು, ಏನೋ ಒಂದು ಸಿನಿಮಾದಲ್ಲಿ ಏನಾರು ಹೇಳ್ಬೋದಾ, ಏನೋ ಬದಲಾವಣೆ ಬರೋಕ್ಕೆ, ಅದು ಕರೆಕ್ಟಾ ನಾನು ಹೇಳ್ತಿರೋದು, ಆ ಟೈಮ್ಗೆ ಅದು ಕರೆಕ್ಟ್ ಇರುತ್ತೆ ಆ್ಯಕ್ಚುಲಿ. ಫಾರ್ ಎಕ್ಸಾಂಪಲ್ ಲವ್ ಪುಸ್ತಕದ ಬದನೇಕಾಯಿ ಅನ್ನೋದು ಎಷ್ಟೋ ಜನ ಸೀರಿಯಸ್ ಆಗಿ ತೊಗೊಂಡ್ಬಿಟ್ರು.
ನಿಜ,
ಅದೇ ಇಡೀ ಪಿಕ್ಚರಲ್ಲಿ ಲವ್ ಗೆದ್ದಿರೋದನ್ನು ಸೀರಿಯಸ್ ಆಗಿ ತೊಗೊಳ್ಳಿಲ್ಲ.
ತಗೊಳ್ಳಿಲ್ಲ.
<laughs> ಸೊ ಎಗೈನ್ ನಾವು ಏನು ತಗೊಂತೀವಿ ಅನ್ನೋದು ಆ್ಯಕ್ಚುಲಿ. ನಿಮ್ಗೆ ಇವಾಗ ಇಷ್ಟು ಸ್ವೀಟ್ ಇಟ್ಟರೆ ನಿಮ್ಗೆ ಏನು ಬೇಕೋ ಅದು ತೊಗೊಂತೀರ ನೋಡಿ, ಆ ಥರ.
ಕರೆಕ್ಟ್. ನಿಮಗೆ ಒಂದು ಕೊಟ್ಟರೆ ಒಂದೇ, ಅದನ್ನೇ ತಿನ್ಬೇಕಷ್ಟೇ, ವಿಧಿ ಇಲ್ಲ.
Again that is life. ಹಾಂ, ಅದೇ ಹೇಳಿದ ಆ ಥರ.
ಸರ್, ನಿಮ್ಮ ಥಾಟ್ಸ್ ನೀವು ಸಿನಿಮಾಗಳಲ್ಲಿ ಹಾಕ್ತೀರಿ, ನಿಮ್ಮ ಐಡಿಯಾಸ್ಗಳನ್ನ ಹಾಕ್ತೀರಿ, ನಿಮ್ಮ ಥಿಂಕಿಂಗ್ಸ್ನ ಹಾಕ್ತೀರಿ. ನೀವು ಇಲ್ಲಿ ತನಕ ಮಾಡಿರೋ ಸಿನಿಮಾಗಳಲ್ಲಿ ಇದೊಂದು ಸಿನಿಮಾ ನನ್ನ ಥಾಟ್ಸ್ಗಳಿಗೆ ಭಾಳ ಹತ್ರದ ಸಿನಿಮಾ, ನಾನು ಏನೋ ಒಂದು ಚೇಂಜ್ ಆಗುತ್ತೆ ಈ ಸಿನಿಮಾ, ಬದಲಾವಣೆ ತರುತ್ತೆ ಸೊಸೈಟಿಲಿ ಅಂತ ಮಾಡಿದ ಸಿನಿಮಾ ಅಂತ ಯಾವ್ದು ಸರ್?
ಇಲ್ಲ, ಹಂಗಲ್ಲ ಆ್ಯಕ್ಚುಲಿ. ಅದೇ ಹೇಳಿದ್ ನಾನು, ಮತ್ತೇನೋ ತರ್ತೀನಿ ಅನ್ನೋದಕ್ಕಿಂತ ನನ್ನ ನೋಡ್ಕೊಂಡಿದ್ದೆ ಜಾಸ್ತಿ ಅಂತ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಸಿನಿಮಾ, ನಾನು ಅನ್ನೋ ಸಿನಿಮಾ ಉಪೇಂದ್ರ, ಅದು ಆ್ಯಕ್ಚುಲಿ ನಿಮಗೆ ಒಂದು ಮಿರರ್ ಹಿಡ್ದಂಗೆ ಆ ಸಿನಿಮಾ.
ಹೌದು.
ನಾನು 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 ನನಗೆ ಇಷ್ಟ ಬಂದಾಗ ನಾನು ಇರ್ಬೇಕಂದ್ರೆ ನಿಮಗೂ ಅನ್ಸುತ್ತೆ, ಹೌದು ನಾನು ಹಂಗಿರ್ಬೇಕು ಅಂತ. ಬಟ್ ನಿಮ್ಮ ಲೈಫಲ್ಲಿ ಆಗದೆ ಇರ್ಬೋದು. ಅಲ್ಲೊಬ್ಬ ಹೀರೋ ಇದ್ದಾನೆ ಆ ಥರ, ಅವ್ನು ಓಪನ್ ಆಗಿ ಎಲ್ಲ ಮಾತಾಡ್ತಾ ಇದ್ದಾನೆ, ನನಗೆ ಫಿಲ್ಟ್ರ್ ಇಲ್ಲ ಅಂದ್ಕೊಂಡು.
ಹಾಂ
ನಿಮಗೂ ಕರೆಕ್ಟ್ ಇದು, ಅವ್ನು ಹೇಳ್ತಿರೋದು ಕರೆಕ್ಟ್, ಬಟ್ ನಾನು ಹೇಳಲ್ಲ ಅಂತ ಅದನ್ನು ಅವನು ಹೇಳ್ತಾ ಇರ್ತಾನೆ. ನಾನು ಹೇಳ್ತೀನಿ, ಬೇರೆಯವ್ರು ಹೇಳಲ್ಲ, ಇದೇ ಕರೆಕ್ಟು ಅಂತ. ಸೊ ಅದು ಹೋಗ್ತಾ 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 ಎಲ್ಲದರಿಂದ ಡಿಟ್ಯಾಚ್ ಆಗಿ ಆ ಲೆವೆಲ್ಗಿದ್ದು ಹೆಂಗೆ ಅಟ್ಯಾಚ್ ಆಗ್ತಾ ಹೋಗ್ತಾನೆ, ಮತ್ತೆ ಕೊನೆಗೆ ಅದರಿಂದ ಹೆಂಗೆ ಹೊರಗೆ ಬರ್ತಾನೆ ಅಂತಾನೆ. ಸಿ, ಅದು ತುಂಬ ಇದು ಹೇಳ್ತಾರೆ ಅಂದರೆ there are three kinds of ಇದಿದೆಯಂತೆ mind. ಒಂದು conscious, sub conscious, super conscious ಅಂತ. ಕಾನ್ಷಿಯಸ್ ಮೈಂಡ್ ನೀವು ಬೇರೆ ಥರ ಯೋಚನೆ ಮಾಡ್ತೀರಿ, ನಾನು ಬೇರೆ ಥರ ಯೋಚನೆ ಮಾಡ್ತೀನಿ, ಅವ್ರು ಬೇರೆ ಥರ ಯೋಚನೆ ಮಾಡ್ತಾರೆ. ಕಾನ್ಷಿಯಸ್ ಮೈಂಡ್ ಅಂದರೆ ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ಡ್ ಮೈಂಡ್, ಅಪ್ಪರ್ ಲೇಯರಲ್ಲಿರೋದು.
ಹೌದು,
ಅದರೊಳಗಿರೋ ಡೆಪ್ತ್ ಲೇಯರ್ಲಿ ಸಬ್ ಕಾನ್ಷಿಯಸ್. ಸಬ್ ಕಾನ್ಷಿಯಸ್ ಹೆಂಗೆ, ಒಂದು ಥಿಯೇಟರ್ ಕೂತಿರ್ತೀರ ನೀವು, ಒಂದೇನೋ ಒಂದು ಸೆಂಟಿಮೆಂಟ್ ಸೀನ್ ಬರುತ್ತೆ, ಸಿಕ್ಕಾಪಟ್ಟೆ ಪೇನ್ಫುಲ್ ಸೀನ್ ಬರುತ್ತೆ, ನೀವು ಕಣ್ಣಲ್ಲಿ ನೀರಾಗ್ತೀರಿ, ನಾನು ಫೀಲ್ ಮಾಡ್ತಾ ಇರ್ತೀನಿ. ಅಥವಾ ಯಾವುದೋ ಒಂದು ಒಂದು ಹಾಸ್ಯ ಭರಿತವಾದ ಅಂದರೆ ನಾನು ನಗ್ತೀನಿ, ನೀವು ನಗ್ತೀರಾ, that is sub conscious.
correct, sub conscious.
ಎಲ್ಲರೂ ಸೇರೋ ಒಂದು ಇದದು. ಸೂಪರ್ ಕಾನ್ಷಿಯಸ್ ಅಂದರೆ ಅದು ಅಲ್ಟಿಮೇಟ್ ಕಾನ್ಷಿಯಸ್ನೆಸ್ ಅಂತ.
ಹ್ಮ್
ಸೊ ಆ ಥರ ಅದು ಅಂದರೆ ಆ ಕಾನ್ಷಿಯಸ್ನೆಸ್ ನಿಮ್ಗೆಲ್ಲವೂ ನಾನೇನು ಅನ್ಕೋತೀನಿ, ನೀವು ಅದೇ ಅನ್ಕೋತೀರಾ ಅಷ್ಟೇ.
ಓಕೆ ಓಕೆ ಸಿಮಿಲರ್ ಥಿಂಕಿಂಗ್ಸ್ ಇರುತ್ತೆ.
ಸಿ ಆ ಥರ ಅಟೆಂಪ್ಟ್ ಆ ಥರ ಅಟೆಂಪ್ಟ್ಗಳು ಮಾಡಿದಾಗ ಏನಾಗುತ್ತೆ, ನಾ ಪಿಕ್ಚರ್ ಮಾಡಿದಾಗ ನೀವು ಕರೆಕ್ಟ್ ಅಲ್ವಾ ಇದು ಅಂತ ನಿಮಗೆ ಬೇಗ ಕನೆಕ್ಟ್ ಆಗ್ಬಿಡುತ್ತೆ. ತುಂಬ ಜನ ಹೇಳ್ತಾರೆ ಆಡಿಯನ್ಸ್ ಪಲ್ಸ್ ತಿಳ್ಕೊಂಡು ಸಿನಿಮಾ ಮಾಡೋದು ಅಂತ. ನನ್ನ ಪಲ್ಸ್ನ ತಿಳ್ಕೊಳ್ಳೋದೇ ಆಡಿಯನ್ಸ್ ಪಲ್ಸ್ ತಿಳ್ಕೊಳ್ಳೋದು. ಫಸ್ಟ್ ಆಫ್ ಆಲ್ ನನಗಿಷ್ಟ ಆಗಬೇಕು ಅಲ್ವಾ ಅದು.
ಕರೆಕ್ಟ್ ಕರೆಕ್ಟ್,
ಯಾಕಂದ್ರೆ ನಾನು ಯಾವಾಗ ಡಿಸ್ಟರ್ಬ್ ಆಗ್ತೀನಿ ಅಂದರೆ ನನಗಿಷ್ಟಕ್ಕಿಂತ ಜನ ಏನು ಇಷ್ಟಪಡ್ತಾರೆ ಅಂದಾಗ ಯಾಕೆ ಸಿನಿಮಾ ಡಿಸ್ಟರ್ಬ್ ಆಗುತ್ತೆ ಅಂದರೆ, ಓ ಆ ಸಿನಿಮಾ ಅದು ಹಿಟ್ಟಾಗಿದೆ, ಓ ಆ ಸಾಂಗಿಂದ ಹಿಟ್ಟಾಗಿದೆ, ಓ ಇದರಿಂದ ಹಿಟ್ಟಾಗಿದೆ, ಓ ಈ ಜನ ಈ ಥರ ನೋಡ್ತಿದ್ದಾರೆ, ಆ್ಯಕ್ಷನ್ನೇ ನೋಡ್ತಿದ್ದಾರೆ ಅಂದಾಗ ಒಂದು love story super duper hit ಆಗ್ಬಿಟ್ರೆ ಎಲ್ಲ ಆ್ಯಕ್ಷನ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ.
ನಿಜ ನಿಜ
ಸೊ ಆ ಥರ it is always actually ನಾವು ನಮ್ಮನ್ನು ನಾವು ಮರಿಬಾರ್ದು ಆ್ಯಕ್ಚುಲಿ ಎನಿ ಎನಿ ಫೀಲ್ಡಲ್ಲಿ. ಇವಾಗ ಕೀ ನೀವು ಯಾಕೆ ಏನೋ ಕೀರ್ತಿ ಅಂದರೆ ನಿಮ್ಮ ನಿಮ್ಮ ಥರ ನೀವು ಬಿಟ್ಕೊಟ್ಟಿಲ್ಲ, ನಿಮ್ಮದೇ ಒಂದು ಸ್ಟೈಲಲ್ಲಿ ನೀವು ಮಾತಾಡ್ತೀರ, ಅದಕ್ಕೆ ಕೀರ್ತಿ ಅಂತ ಅಲ್ವಾ?
ನಿಜ.